ಎಷ್ಟು ಕ್ವಾಲಿಟಿ ಇದೆ ಮತ್ತು ಡಿಸೈನ್ ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ ಟಾಪು ತುಂಬ ಚೆನ್ನಾಗಿದೆ. ಏನಾದರೂ ಇದೆಲ್ಲ ಇಲ್ಲಿ ಹೊರ್ಗಡೆ ಅಂಗಡಿನಲ್ಲಿ ಕೇಳಿದರೆ 1200, 300 ಕಡಿಮೆ ಕೊಡೋಲ್ಲ. ಚಿಕ್ಕಪೇಟೆಯಲ್ಲಿ ಹೋಲ್ಸೇಲ್ ಆಗಿರೋದ್ರಿಂದ 600 ರುಪೀಸ್ ಒಂದು ಸೆಟ್ಟು. ಈ ಟಾಪ್ ಮತ್ತು ಪ್ಯಾಂಟ್ ಸೆಟ್ ತೊಗೋತೀನಿ ಅಂದರೆ 300 ರುಪೀಸು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ಪ್ಯೂರ್ ಕಾಟನ್, ನೀರಿಗೆ ಹಾಕಿದ್ರೂ ಕಲ್ಲರೆಲ್ಲ ಏನು ಹೋಗೋದು ಅದೆಲ್ಲ ಏನಾಗಲ್ಲ. ತುಂಬ ಚೆನ್ನಾಗಿದೆ ಇದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಮಂತ್ ಬಂದು ಆಗಸ್ಟ್ಗೆ ನಂದು ಮೈದನ ಒಬ್ಬರದು ಮದುವೆ. ಆ ಮದುವೆಗೆ ಕೆಲವೊಂದು ಸೀರೆ ಮತ್ತು ಡ್ರೆಸ್ನ ತೊಗೊಂಡಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಫಸ್ಟು ಇದೊಂದು ಸ್ಯಾರಿ, ಇದು ಅವ್ರ ಮನೇಲಿ ಕೊಡಿಸಿದ್ದು, ನನ್ನ ಮೈದನ ಅವ್ರ ಮನೇಲಿ ಕೊಡಿಸಿದ್ದು. Light colour baby pink colour sari. ಈ ಥರ ನಾನು ಆಲ್ರೆಡಿ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ. ಈ ಥರ ಬೇಬಿ ಕುಚ್ಚು ಹಾಕ್ಸಿದ್ದೀನಿ ಸಿಂಪಲಾಗಿ 250 ರುಪೀಸ್ ಅಷ್ಟೇ ಕೊಟ್ಟು ಈ ಥರ ಒಂದು ಕುಚ್ಚು ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿದೆ ಸೀರೆ. ಮೊಬೈಲಲ್ಲಿ ಸರಿಯಾಗಿ ಕಾಣಿಸ್ತಿಲ್ಲ colour. Light colour baby pink colour ಇದು ನೋಡಿ. ಈ ಥರ ಎಲೆ ಡಿಸೈನ್ ಬಂದಿದೆ ಪೂರ್ತಿ ಸ್ಯಾರಿ ಪೂರ್ತಿ ಇದೇ ಥರ ಡಿಸೈನ್ ಬಂದಿದೆ. ಒಂದು ಸೈಡ್ ಈ ಥರ ಚಿಕ್ಕ ಬಾರ್ಡ್ರು, ಇನ್ನು ಒಂದು ಸೈಡ್ ಈ ಥರ ದೊಡ್ಡ ಬಾರ್ಡ್ರು ಬಂದಿದೆ. ಇದಕ್ಕೆ ಬ್ಲೌಸ್ ಬಂದು ಈ ಥರ ವರ್ಕ್ ಮಾಡಿಸಿದ್ದೀನಿ ಬ್ಲೌಸ್ನ. ಇದು ಸ್ಲೀವ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಈ ಥರ ಬೀಡ್ಸ್ನ ಹಾಕ್ಸಿದ್ದೀನಿ. ಇನ್ನು ಫ್ರಂಟ್ ಬಂದು ರೈಟ್ ಸೈಡ್ಗೆ ಸ್ವಲ್ಪ ಈ ಥರ ವರ್ಕ್ ಮಾಡಿದ್ದಾರೆ. ನಾನು ಇದು ಬಫ್ ಹೇಳಿರಲಿಲ್ಲ, ಇದೊಂದು ಅವರು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ. ಅಂದರೆ ಸ್ಯಾರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ.
ಇನ್ನು ಇದು ಇನ್ನೊಂದು ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿ. ಈ ಥರ ಗ್ರೀನ್ ಕಲರ್ ಬಾರ್ಡರ್ ಬಂದು ಡಾರ್ಕ್ ಗ್ರೀನ್ ಇದೆ, ಇದು ಲೈಟ್ ಗ್ರೀನು. ಒಂದು ಸೈಡ್ ಬಾರ್ಡರ್ ಈ ಥರ ಚಿಕ್ಕದಾಗಿದೆ ಒಂದು ಸೈಡ್, ಇದು ಇನ್ನೊಂದು ಸೈಡ್ ಸ್ವಲ್ಪ ದೊಡ್ಡದಾಗಿ ಈ ಥರ ಲೈನ್ ಲೈನ್ ಇದೆ. ಇದನ್ನು ನಾನು ತಗೊಂಡಿದ್ದು. ಇದು ಬಂದು ಸೆರಗು, ಇದು ಬ್ಲೌಸ್ ಬಂದು ಈ ಥರ ಲೈನ್. ಕಲರ್ ತುಂಬ ಚೆನ್ನಾಗಿದೆ. ಇದೊಂದು ಸ್ಯಾರಿ. ಇನ್ನು ಇದೊಂದು ಸುಮ್ಮನೆ ಹಾಗೆ ಏನಕ್ಕಾದರೂ ಉಟ್ಕೊಳ್ಳೋಕ್ಕೆ ಶಾಸ್ತ್ರಕ್ಕೆ ಅಂತ ತಗೊಂಡೆ. ಇದು ಬಂದು ನಮ್ಮ ಅತ್ತೆ ಅವರಕ್ಕ, ನನ್ನ ದೊಡ್ಡತ್ತೆ ಕೊಡಿಸಿದ ಸೀರೆ. ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ಲಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಕಲಂಕಾರಿ ಡಿಸೈನ್ ಇರುತ್ತಲ್ಲ ಆ ಥರ ಸ್ಯಾರಿ. ಒಂದು ಸೈಡ್ ಬಂದು ಈ ಥರ ದೊಡ್ಡದಾಗಿ ಬಂದಿದೆ ಬಾರ್ಡರ್, ಇನ್ನೊಂದು ಸೈಡ್ ಬಂದು ಈ ಥರ ಚಿಕ್ಕದಾಗಿದೆ. ಇದು ಸೆರಗು, ಇದು ಸೆರಗು. ಬ್ಲೌಸು ಈ ಥರ ಪ್ಲೈನಲ್ಲಿ ಬಂದಿದೆ, ಪ್ಲೈನ್ ಬ್ಲೌಸ್ ಬಂದಿದೆ. ಕಲರ್ ತುಂಬ ಚೆನ್ನಾಗಿದೆ. ಇದೊಂದು ಸ್ಯಾರಿ. ಇನ್ನು ಇದು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದ ಸೀರೆ. ಇದನ್ನು ನಾನು ಬ್ಲೌಸೇ ಸ್ಟಿಚ್ ಮಾಡಿಸಿಲ್ಲ, ಹಾಗೇ ಇಟ್ಟಿದ್ದೆ. ಇವಾಗ ಮದುವೆಗೆ ಯಾವುದಾದ್ರೂ ಒಂದು ಶಾಸ್ತ್ರಕ್ಕೋ ಏನಕ್ಕಾದರೂ ಉಟ್ಕೋಬೋದು ಅಂತ ಹೇಳಿ ಇದೊಂದು ಸ್ಯಾರಿ. ಇದು ಬಂದು ಇದು ಸೇಮ್ ಒಂದು ಸೈಡ್ ಈ ಥರ ಬಾರ್ಡ್ರು ದೊಡ್ಡದಾಗಿದೆ, ಇನ್ನೊಂದು ಸೈಡ್ ಈ ಥರ ಚಿಕ್ಕದಾಗಿ ಬಂದಿದೆ. ಇನ್ನು ಇದು ಬಂದು ಬ್ಲೌಸ್ ಈ ಥರ ಬಟ್ಟು ಬಟ್ಟು ವರ್ಕ್ ಬಂದಿದೆ. ಇದು ಸೆರಗು, ಇದು ಸೆರಗು ಡಾರ್ಕ್ ನೇವಿ ಬ್ಲೂ ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿದೆ. ಇನ್ನು ಸೀರೆ ಪೂರ್ತಿ ಈ ಥರ ವರ್ಕ್ ಇದೆ. ಸೀರೆ ಪೂರ್ತಿ ಈ ಥರ ಲೈನ್ಸ್ ಮತ್ತು ಈ ಚಿಕ್ಕ ಚಿಕ್ಕದಾಗಿ ಬಟ್ಟು ಬಟ್ಟಿದೆಯಲ್ಲ ಅದು ಸೇಮ್ ಸೀರೆ ಪೂರ್ತಿ ಇದೆ. ಇದು ಬಂದು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದೆ. ಇದು ಸ್ಟಿಚ್ ಮಾಡಿಸಿಲ್ಲ, ಹಾಗೆ ಇಟ್ಟಿದ್ದೆ. ಇವಾಗ ಮದುವೆಗೆ ಅಂತ ಹೇಳಿ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಸ್ಯಾರಿ.
ಇನ್ನು ಚಿಕ್ಕಪೇಟೆಯಲ್ಲಿ ಒಂದಷ್ಟು ಕೆಲವೊಂದು ಒಂದು ಐದಾರು ಡ್ರೆಸ್ಗಳನ್ನ ತೊಗೊಬಂದಿದ್ದೆ, ಡೈಲಿ ಯೂಸ್ಗೆ ಅಂತ ಹೇಳಿ ತೊಗೊಂಡಿದ್ದೆ. ಇವು ಬಂದು ಒಂದು 300 ಟಾಪ್ ಮತ್ತು ಪ್ಯಾಂಟ್ ಸೆಟ್ ಬರುತ್ತಲ್ಲ ಅದು. ಪ್ಯಾಂಟ್ ಟಾಪ್ ಬಂದು ಈ ಥರ ತುಂಬ ಚೆನ್ನಾಗಿದೆ. Cloth cotton, pure cotton fabric ಇದೆ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅದಕ್ಕೆ ಒಂದು ಪ್ಯಾಂಟ್, ಇದೊಂದು ಸೆಟ್. ಇನ್ನು ಇದೊಂದು ಸೇಮ್, ಇದು ಕಾಟನ್ನೇ, ಎರಡು ಕಾಟನ್ನೇ, ಅಂದರೆ ಕಲರ್ ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಡೈಲಿ ವೇರ್ಗೆ ತುಂಬ ಚೆನ್ನಾಗಿದೆ. ಇದು ಪ್ಯಾಂಟ್ ಬಂದು ಇದಕ್ಕೆ ಈ ಥರ ಇದೆ. ಇದೊಂದು ಟಾಪ್, ಇದು ಒಂದು ಸೆಟ್. ಇನ್ನು ಇದೊಂದು ನೋಡೋಕ್ಕೆ ಸ್ವಲ್ಪ ಸೇಮ್ ಕಾಣಿಸುತ್ತೆ, ಆದರೆ ಸ್ವಲ್ಪ ಡಿಸೈನ್ ಚೇಂಜ್ ಇದೆ ಮತ್ತು ಕಲರು ಚೇಂಜ್ ಇದೆ. ಟಾಪ್ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದ್ದರೆ ಈ ಥರ ಪ್ಯಾಂಟ್ ಎಲ್ಲ ಒಂದೇ ಪ್ಯಾಟ್ರನಲ್ಲಿ ಇರುತ್ತೆ, ಇಲ್ಲ ಪ್ಯಾಂಟ್ ಚೆನ್ನಾಗಿದ್ದರೆ ಟಾಪ್ ಎಲ್ಲ ಒಂದೇ ಥರ ಇರುತ್ತೆ ಆ ಥರ. ಆದರೆ ಡೈಲಿ ವೇರ್ಗೆ ಏನು ಮೋಸ ಇಲ್ಲ, ಚೆನ್ನಾಗಿದೆ. ಇದು ಒಂದು ಸೆಟ್ ಬಂದು 300 ರುಪೀಸು ಟೋಟಲ್. ನಾನು ಇದು ಈ ಥರ ಇದು 3 ಸೆಟ್ನ ತೊಗೊಂಡೆ. ಇನ್ನು ಈ ಡ್ರೆಸ್ ಬಂದು 600 ರುಪೀಸ್ ಒಂದು ಪ್ಯಾಂಟು ಮತ್ತು ದುಪ್ಪಟ್ಟ ಸೆಟ್ ಬರುತ್ತೆ ಇದಕ್ಕೆ. ಇದು ಟಾಪ್ ಲೈಟ್ ಪ್ಯಾರೆಟ್ ಗ್ರೀನ್ ಕಲರಲ್ಲಿದೆ ಇದು ಟಾಪು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಏನಾದರೂ ಬೀಟ್ರೂಟಕ್ಕೆ ಏನಾದರೂ ಫಂಕ್ಷನ್ಗೆ ಹಾಕ್ಕೋಬೋದು ಅಂತ ತೊಗೊಂಡೆ. 600 ರುಪೀಸ್ ಆರಾಮಾಗಿ ಕೊಟ್ಟು ತೊಗೋಬೋದು ಚಿಕ್ಕಪೇಟೆನಲ್ಲಿ. ಇದು ಟಾಪು, ಇದು ಪ್ಯಾಂಟ್. ಪ್ಯಾಂಟಿಗೆ ಕೆಳಗಡೆ ಬಂದು ಈ ಥರ ಟಾಪ್ಗೆ ಮ್ಯಾಚ್ ಆಗೋ ಥರ ಡಿಸೈನ್ ಇದೆ. ಇದು ವೇಲ್ ತುಂಬ ಚೆನ್ನಾಗಿದೆ. ಲೆಂತ್ ಏನು ಉದ್ದನೂ ಇದೆ ವೇಲು. ನಾನು ಸ್ವಲ್ಪ ಹೈಟ್ ಕಮ್ಮಿ ಇರೋದ್ರಿಂದ ಓಕೆ, ನನಗೆ ಅಡ್ಜಸ್ಟ್ ಆಗುತ್ತೆ ನೋಡಿ. ತುಂಬ ಲೆಂತೇನೂ ಇದೆ. ಇದೊಂದು ಡ್ರೆಸ್ ತೊಗೊಂಡೆ 600 ರುಪೀಸ್ ಕೊಟ್ಟು. ಇನ್ನು ಅದ್ರ ಜೊತೆಗೆ ಇದೊಂದು, ಇದು ಅಷ್ಟೇ ಲೈಟ್ ಬೇಬಿ ಪಿಂಕ್ ಕಲರಲ್ಲಿದೆ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ.
ಇದು ಸೇಮ್ 600 ರುಪೀಸ್. ತುಂಬ ಚೆನ್ನಾಗಿದೆ. ಆದರೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದಕ್ಕೆ ವೇಲ್ ಮಾತ್ರ, ನಾನು ಈ ವೇಲ್ ನೋಡಿನೇ ಈ ಡ್ರೆಸ್ ತೊಗೊಂಡೆ ಅನಿಸುತ್ತೆ. ಇದು ಬಂದು ವೇಲ್, ತುಂಬ ಚೆನ್ನಾಗಿದೆ ವೇಲು. ಇದು ಪ್ಯಾಂಟ್, ಪ್ಯಾಂಟ್ಗೆ ಸೇಮ್ ಡ್ರೆಸ್ಗೆ ಮ್ಯಾಚ್ ಆಗೋ ಥರ ಈ ಥರ ವರ್ಕ್ ಮಾಡಿದ್ದಾರೆ ಕೆಳಗಡೆ. ಇದೊಂದು ಡ್ರೆಸ್ನ ತೊಗೊಂಡೆ. 600 ರೂಪಾಯಿ. 600 ರೂಪಾಯಿ ಅಂದರೆ ನಿಜವಾಗ್ಲೂ ಆರಾಮಾಗಿ ಕೊಟ್ಟು ತೊಗೋಬೋದು. ನೋಡಿ, ಇದು ವೇಲು ಎಷ್ಟು ಕ್ವಾಲಿಟಿ ಇದೆ ಮತ್ತು ಡಿಸೈನ್ ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ, ಟಾಪು ತುಂಬ ಚೆನ್ನಾಗಿದೆ. ಏನಾದರೂ ಬೀಗ್ರೂಟಕ್ಕೆ, ಈ ಥರ ದೇವಸ್ಥಾನಗಳಿಗೆಲ್ಲಾದರೂ ಹೋದಾಗ ಹಾಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ. ಇದೆಲ್ಲ ಇಲ್ಲಿ ಹೊರ್ಗಡೆ ಅಂಗಡಿನಲ್ಲಿ ಕೇಳಿದರೆ 1200, 300 ಕಡಿಮೆ ಕೊಡೋಲ್ಲ. ಚಿಕ್ಕಪೇಟೆಯಲ್ಲಿ ಹೋಲ್ಸೇಲ್ ಆಗಿರೋದ್ರಿಂದ 600 ರುಪೀಸು ಒಂದು ಸೆಟ್ಟು. ಇದು ಪ್ಯಾಂಟು ಮತ್ತು ದುಪ್ಪಟ್ಟ ಸೆಟ್ ಬಂದು 600 ರುಪೀಸು. ಈ ಥರ ಬರೀ ಟಾಪ್ ಮತ್ತು ಪ್ಯಾಂಟ್ ಸೆಟ್ ತೊಗೋತೀನಿ ಅಂದರೆ 300 ರುಪೀಸು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ಪ್ಯೂರ್ ಕಾಟನ್, ನೀರಿಗೆ ಹಾಕಿದ್ರೂ ಕಲ್ಲರೆಲ್ಲ ಏನು ಹೋಗೋದು ಅದೆಲ್ಲ ಏನಾಗಲ್ಲ. ಮೊದಲೇ ತೊಗೊಂಬಂದು ಯೂಸ್ ಮಾಡ್ತಿದ್ದೀವಿ, ಅದರಿಂದ ಹೇಳ್ತಿದ್ದೀನಿ ಅಷ್ಟೇ. ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಅಲ್ಲಿ ಹೋದರೆ ಯಾವುದು ತೊಗೊಳ್ಳೋಣ ಯಾವುದು ಬಿಡೋಣ ಅನ್ನೋ ಥರ. ನನಗೆ ಇವು ಮೂರರಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಇದು ಡ್ರೆಸ್ಸು ತುಂಬ ಚೆನ್ನಾಗಿದೆ ಇದು. ನಂದು ಸ್ಯಾರಿ ವರ್ಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. 2250ಕ್ಕೆ ಮಾಡಿಕೊಟ್ರು. ಅವ್ರು ಹೇಳಿದರು ನಿಮಗೇನೆ ಇಷ್ಟು ಕಮ್ಮಿಗೆ ಮಾಡಿಕೊಡ್ತಿರೋದು ಪರಿಚಯ ಇರೋರು ಅಂತ. ಇನ್ನು ಬೇರೆಯವ್ರಿಗೆಲ್ಲ ನಾನು 3000 ಕಮ್ಮಿ ಮಾಡಿಕೊಟ್ಟಿಲ್ಲ ಈ ಡಿಸೈನ್ನ ಅಂತ ಹೇಳಿದರು. ಸೀರೆನೂ ತುಂಬಾ ಸಾಫ್ಟಾಗಿದೆ. ಅದೇ ಸಿಂಗಲ್ ಪೀಸ್ ತೊಗೋತೀನಿ ಅಂತ ಹೋದರೆ ಅಷ್ಟು ಕಮ್ಮಿಗೆ ಹಾಕ್ಕೊಡಲ್ಲ ಅನಿಸುತ್ತೆ ಈ ಥರ ಸೀರೆಗಳನ್ನ. ನಾವು ಬಲ್ಕಲ್ಲಿ ತೊಗೊಂಡಿದ್ದರಿಂದ 3000ಗೆ ಹಾಕ್ಕೊಟ್ರು. 3800 ಹೇಳಿದರು. ನಾವು ಸ್ವಲ್ಪ ಜಾಸ್ತಿ ತೊಗೊಂಡ್ವಲ್ಲ ಅಂತ ಹೇಳಿ ಡಿಸ್ಕೌಂಟ್ ಮಾಡಿ ಹಾಕ್ಕೊಟ್ರು. ಸೀರೆ ತುಂಬಾ ಸಾಫ್ಟಾಗಿದೆ. ಮತ್ತು ಇನ್ನು ಕುಚ್ಚು ಬಂದು 250 ಕೊಟ್ಟು ಕಮ್ಮಿದನ್ನೇ ಹಾಕ್ಸಿದ್ದೆ. ಇನ್ನು ಡ್ರೆಸ್ಗಳಂತೂ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಒಂದು ಪೀಸ್ ತೊಗೊಂಡ್ರು ಅಷ್ಟೇ, ಇಲ್ಲ ನೀವು ಎಷ್ಟು ತೊಗೊಂಡ್ರು ಅಷ್ಟೇ, ಎಲ್ಲ ಹೋಲ್ಸೇಲೇ ಸಿಗುತ್ತೆ. ಈ ಡ್ರೆಸ್ಗಳೆಲ್ಲ ಒಂದು ನಾವು ಆ ಸೈಡು ಆ ರೋಡ್ ಸೈಡ್ ಹಾಕ್ಕೊಂಡಿರ್ತಾರಲ್ಲ ಅವ್ರ ಹತ್ರನೇ ತೊಗೊಂಡಿದ್ದು ಈ ಡ್ರೆಸ್ ಎಲ್ಲ. ತುಂಬಾ ಚೆನ್ನಾಗಿರುತ್ತೆ. ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ ಡ್ರೆಸ್ದು ಮಾತ್ರ. ಡೈಲಿ ವೇರ್ಗೆ, ಇನ್ನು ಏನಾದರೂ ಫಂಕ್ಷನ್ಸ್ಗೆ ಹಾಕೋಕ್ಕೆ ಆರಾಮಾಗಿ ತೊಗೋಬೋದು. 300, 600ಗೆಲ್ಲ ತೊಗೋಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.